ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದ ರೂಪಾಯ ಬಿಂದುನಾದಾಂತರಾತ್ಮನೇ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಕ್ಷಪ್ರಶ್ನೆಯ ಮುಂದುವರಿಕೆಯ ಪ್ರಶ್ನೆ ಹೀಗಿದೆ: ಹುಲ್ಲಿಗಿಂತಲೂ ಅತಿ ಶೀಘ್ರವಾಗಿ ಬೆಳೆಯುವಂತಹ ವಿಷಯ ಯಾವುದು ಅಂತ. ಅದಕ್ಕೆ ಉತ್ತರ ಚಿಂತೆ ಎಂಬುದಾಗಿ. ಈ ಪ್ರಕೃತಿಯಲ್ಲಿ ಅನೇಕ ವಸ್ತುಗಳಿವೆ, ಅವುಗಳೆಲ್ಲವೂ ಕೂಡ ಬೆಳೆಯುವಂಥದ್ದೇ, ಪ್ರತಿಯೊಂದೂ ಕೂಡ ಬೆಳೆಯುವಂಥದ್ದೇ. ನಾವು ಅಂದುಕೊಂಡಿದ್ದೇವೆ ಕಲ್ಲು ಬೆಳೆಯುವುದಿಲ್ಲವೋ ಎಂಬುದಾಗಿ, ಆದರೆ ಕಲ್ಲು ಕೂಡ ಬೆಳೆಯುವುದುಂಟು ಎಂಬುದಾಗಿ ಹೇಳುತ್ತೆ ಶಾಸ್ತ್ರ. ಈ ಸೃಷ್ಟಿಯಲ್ಲಿರುವಂಥ ಪ್ರತಿಯೊಂದರಲ್ಲೂ ಚೈತನ್ಯ ವಸ್ತು ಇರೋದರಿಂದ ಆ ಚೈತನ್ಯ ಅನ್ನುವಂಥದ್ದು ಬೆಳೆದೇ ಬೆಳೆಯುತ್ತೆ ಅಂತ. ಹಾಗಾಗಿ ಈ ಬೆಳೆಯುವುದರಲ್ಲಿ ಅತ್ಯಂತ ಶೀಘ್ರವಾಗಿರುವಂಥದ್ದು ಸಾಮಾನ್ಯವಾಗಿ ಹುಲ್ಲು. ಇವತ್ತು ಇಲ್ಲದೇ ಇರುವಂಥದ್ದು ನಾಳೆ ಬೆಳಗ್ಗೆ ಅದು ಕಾಣಿಸಿಕೊಳ್ಳುವುದುಂಟು. ಇದಕ್ಕಿಂತಲೂ ಶೀಘ್ರವಾಗಿ ಬೆಳೆಯುವಂಥದ್ದು ಯಾವುದಪ್ಪ ಅಂತ ಕೇಳಿದ್ರೆ ಅದು ಚಿಂತೆ. ಹಾಗಾಗಿ ಚಿಂತೆಯಷ್ಟು ಶೀಘ್ರವಾಗಿ ಬೆಳೆಯುವಂಥ ವಸ್ತು, ವಿಷಯ ಇನ್ನೊಂದಿಲ್ಲ ಎಂಬುದು ಇದರ ಅರ್ಥ. ಭರ್ತೃಹರಿ ನೀತಿ ಶತಕದಲ್ಲಿ ಒಂದು ಮಾತನ್ನು ಹೇಳ್ತಾನೆ: ಯದ್ಭಾವಿ ತದ್ಭವತ್ಯೇವ ಯನ್ನ ಭಾವಿ ನ ತದ್ಭವೇತ್ ಇತಿ ನಿಶ್ಚಿತ ಬುದ್ಧೀನಾಂ ನ ಚಿಂತಾ ಬಾಧತೆ ಕ್ವಚಿತು ಅಂತ. ಅಂದರೆ ಯಾವುದು ಆಗಬೇಕಾದದ್ದು ಅದು ಆಗೇ ಆಗತ್ತೆ, ಯಾವುದು ಆಗಬಾರ್ದು ಅದು ಆಗೋದಿಲ್ಲ. ಹೀಗೆ ಒಂದು ನಿಶ್ಚಿತವಾದಂಥ ಬುದ್ಧಿ ಯಾರಲ್ಲಿರುತ್ತೋ ಅವನಿಗೆ ಯಾವುದೇ ಚಿಂತೆ ಇಲ್ಲ ಅಂತ. ಇದು ಹೇಗೆ ಸಾಧ್ಯ? ಒಂದು ಒಗಟಿನ ಥರ ಕಾಣಿಸುತ್ತಲ್ಲ. ಅಂದರೆ ಒಂದು ಫಲ ಬರಬೇಕು ಅಂತಂದರೆ ಅಥವಾ ಒಂದು ಕಾರ್ಯ ಇದೆ ಅಂತಂದರೆ ಅದಕ್ಕೊಂದು ಕಾರಣ ನಿಶ್ಚಿತವಾಗಿರುತ್ತೆ ಅನ್ನುವುದು ಇದರ ತಾತ್ಪರ್ಯ. ನಾವು ಇವತ್ತು ಯಾವುದೋ ಒಂದು ವಿಷಯದಲ್ಲಿ ಕಷ್ಟವನ್ನು, ದುಃಖವನ್ನು ಅನುಭವಿಸ್ತಾ ಇದ್ದೇವೆ ಅಂತಂದರೆ ಅದಕ್ಕೆ ಕಾರಣ ಹಿಂದೆ ಉಂಟು ಎಂಬುದಾಗಿ ಅರ್ಥ. ಆದರೆ ನಾವು ಇವತ್ತು ಅನುಭವಿಸ್ತಾ ಇರುವಂತಹ ಕಾರಣಕ್ಕೆ ಅಥವಾ ದುಃಖಕ್ಕೆ ನಾವು ಚಿಂತೆ ಮಾಡ್ತಾ ಇರ್ತೇವೆ. ಇದರ ಗುಟ್ಟು ಹೇಗೆ ಅನ್ನೋದು ನಮಗೆ ಗೊತ್ತಿಲ್ಲದೆ ನಾವು ಚಿಂತೆಗೆ ಈಡಾಗ್ತಾ ಇದ್ದೇವೆ. ಆದರೆ ನಮ್ಮ ಪ್ರಾಚೀನ ಸನಾತನ ಸಿದ್ಧಾಂತ ಏನು ಹೇಳುತ್ತೆ ಅಂತ ಕೇಳಿದ್ರೆ, ನಾವು ಹಿಂದೆ ಮಾಡುವಂಥ ಕರ್ಮವೇ ಇವತ್ತಿನ ಫಲಕ್ಕೆ ಕಾರಣವಾಗಿರುತ್ತದೆ ಎಂದು. ಆದರೆ ಈ ಕಾರ್ಯಕಾರಣವನ್ನು ತಿಳಿಯುವುದಕ್ಕೆ ನಮಗೆ ಅಸಾಧ್ಯವಾಗಿದೆ.
ಅನೇಕ ಸಹಸ್ರಾರು ಕರ್ಮಗಳು ಹಿಂದೆ ನಮ್ಮಿಂದ ಮಾಡಲ್ಪಟ್ಟಿವೆ. ಆದ್ದರಿಂದ ಯಾವ ಕರ್ಮದ ಫಲವನ್ನು ನಾವಿವತ್ತು ಅನುಭವಿಸ್ತಾ ಇದ್ದೇವೆ ಅನ್ನುವುದು ನಮಗೆ ತಿಳಿಯಲಾಗದೇ ಹೋಗಿದೆ. ಉದಾಹರಣೆಗೆ ನಾವು ಊಟ ಮಾಡಬೇಕಾದ್ರೆ ಅನೇಕ ರಸವತ್ತಾದ ಪದಾರ್ಥಗಳನ್ನು ತಿಂತೇವೆ. ಆದರೆ ಯಾವುದೋ ಒಂದು ಆಹಾರದಲ್ಲಿ ನಮಗೆ ಬೇಡವಾಗಿರುವಂಥದ್ದು ಶರೀರವನ್ನು ಸೇರಿರುತ್ತೆ. ಆದರೆ ಮಾರನೇ ದಿವಸ ಅದರ ಪರಿಣಾಮದಿಂದ ಅಜೀರ್ಣ ಉಂಟಾಗುತ್ತೆ. ಆದರೆ ನಾವು ಗುರುತಿಸೋದಕ್ಕೆ ಅಸಾಧ್ಯವಾಗಿ ಕಷ್ಟ ಮಾತ್ರ ಅನುಭವಿಸ್ತಾ ಇರ್ತೇವೆ. ಈ ಅಜೀರ್ಣದ ಸಮಸ್ಯೆ ಯಾವ ಆಹಾರದಿಂದ ಬಂದಿರಬಹುದು ಎಂಬುದು ನಮಗೆ ತಿಳಿಯಲಾಗದೆ ಹೋಗುತ್ತೆ. ಹಾಗಾಗಿ ಆ ತಿಳುವಳಿಕೆ ಇಲ್ಲದಂತಹ ಸಂದರ್ಭದಲ್ಲಿ ಚಿಂತೆಗೆ ಅಥವಾ ಚಿಂತೆಯಿಂದ ಆಗುವಂತಹ ಪರಿಣಾಮಕ್ಕೆ ನಾವು ಬಾಧ್ಯಸ್ಥರಾಗ್ತೇವೆ. ಆದರೆ ಯಾರು ಈ ಕಾರ್ಯಕಾರಣ ಭಾವವನ್ನು ಚೆನ್ನಾಗಿ ತಿಳಿದಿರ್ತಾರೋ, ಅರ್ಥವನ್ನು ಮಾಡಿಕೊಂಡಿರ್ತಾರೋ, ಇಂಥದ್ದಕ್ಕೆ ವಿವೇಕವನ್ನು ಪಡೆದಿರ್ತಾರೋ ಅವರಿಗೆ ನಿಜವಾಗಲೂ ಕೂಡ ಅದು ಚಿಂತೆ ಇರೋದಿಲ್ಲ. ಇವತ್ತು ಯಾವುದೋ ಒಂದು ರೋಗ ನಮಗೆ ಬಾಧಿಸ್ತಾ ಇದೆ ಅಂತಂದರೆ ಆ ರೋಗಕ್ಕೆ ಮೂಲ ಹಿಂದಿದೆ. ಆ ಮೂಲವನ್ನು ಸರಿಯಾಗಿ ತಿಳಿದು ಆ ಮೂಲಕ್ಕೆ ಸರಿಯಾದ ಚಿಕಿತ್ಸೆಯನ್ನು ಮಾಡಿದರೆ ಆ ರೋಗ ನಿವಾರಣೆ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಾಗಾಗಿ ಇವತ್ತು ನಾವು ಅನುಭವಿಸ್ತಾ ಇರುವಂಥ ಕರ್ಮದ ಫಲವು ಅದು ಆ ಹಿಂದಿನ ಕರ್ಮಕ್ಕೆ ಸೀಮಿತವಾಗಿರುವಂಥದ್ದು. ಹಾಗಾಗಿ ಆ ಕಾರ್ಯಕಾರಣಗಳನ್ನು ಸರಿಯಾಗಿ ನಾವು ಚಿಂತಿಸಿದಾಗ ಅದು ಸಾಕ್ಷಾತ್ತಾಗಿ ನಮಗೆ ಫಲವನ್ನು ಕೊಡೋದಕ್ಕೆ ಸಾಧ್ಯವಾಗತ್ತೆ. ಅದು ನಮಗೆ ನಿಜವಾಗ್ಲೂ ಚಿಂತೆಯನ್ನು ದೂರ ಮಾಡುತ್ತೆ. ಹಾಗಾಗಿ ಅಂತಹ ಚಿಂತಿತವಾಗಿರುವಂತಹ ವಿಷಯ ನಾವು ಇವತ್ತು ಬಹಳ ಅಂದರೆ ಈ ದಿನನಿತ್ಯವೂ ಅದು ಎಷ್ಟು ಚಿಂತೆ ಇದೆ ಅಂತ ಹೇಳೋದಕ್ಕೆ ಅಸಾಧ್ಯವಾಗದಷ್ಟು ಚಿಂತೆಯಿಂದ ನಾವು ಪರಿತಪಿಸ್ತಾ ಇದ್ದೇವೆ. ಹಾಗಾಗಿ ಈ ಕಾರ್ಯಕಾರಣ ಭಾವವನ್ನು ಯಾರು ಚೆನ್ನಾಗಿ ಅರ್ತಿರ್ತಾರೋ ಅವರಿಗೆ ಚಿಂತೆ ಬಾಧಿಸೋದಿಲ್ಲ. ಹಾಗಾಗಿ ಬಂದಿದ್ದು ಬರಲಿ, ದೇವರ ದಯೆಯೊಂದಿರಲಿ ಎಂಬುದಾಗಿ ದಾಸರು ಹೇಳುವಂತೆ ಹಾಗೆ ಕರ್ಮದ ಫಲವನ್ನು ನಾವು ಅನುಭವಿಸೇ ತೀರಬೇಕು, ಅದು ಏನೂ ಕೂಡ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋದನ್ನು ನಾವು ನಿಶ್ಚಿತ ಮತಿಗಳಾಗಿ ತೀರ್ಮಾನಿಸಿರಬೇಕು. ಮತ್ತೊಂದು, ಈ ಕರ್ಮ ಫಲವು ಅನ್ನುವಂಥದ್ದು ಕೆಲವೊಂದನ್ನು ನಾವು ಅನುಭವಿಸೇ ತೀರಿಸುವಂಥದ್ದಿರುತ್ತೆ. ಇನ್ನು ಕೆಲವುದನ್ನು ಬೇರೆ ಬೇರೆ ವಿಧಾನಗಳಿಂದ ಅವುಗಳನ್ನು ಶಿಥಿಲವಾಗಿ ಮಾಡಿಕೊಳ್ಳೋದಕ್ಕೆ ಅವಕಾಶ ಉಂಟು. ಅಂದರೆ ಕರ್ಮ ಫಲವು ಆಗೇ ತೀರಬೇಕು ಅನ್ನುವಂಥದ್ದಿಲ್ಲ. ಯಾವುದು ಅದೃಢವಾಗಿರುವಂಥ ಕರ್ಮವಾಗಿರುತ್ತೋ ಅಂಥದ್ದನ್ನು ಸಾಧನೋಪಾಯಗಳಿಂದ ಅದನ್ನು ತೀರಿಸ್ಬೋದು. ಯಾವುದು ದೃಢವಾದಂಥ ಕರ್ಮಗಳಿದೆಯೋ ಅವುಗಳನ್ನು ಅನುಭವಿಸಿ ತೀರಿಸಬೇಕು. ಇಂಥ ಈ ವಿವೇಕ ಅಥವಾ ಈ ವಿಭಾಗವನ್ನು ನಾವು ಸರಿಯಾಗಿ ತಿಳಿದುಕೊಂಡಿದ್ದಲ್ಲಿ ನಮಗೆ ಚಿಂತೆ ಅನ್ನುವಂಥದ್ದು ಬಾಧಿಸುವುದಿಲ್ಲ, ಅದು ಬೆಳೆಯುವುದಿಲ್ಲ. ಹಾಗಾಗಿ ಚಿಂತೆ ಅದನ್ನು ಬೆಳೆಯುವುದು ಅಂತ ಅಂದ್ಕೊಳ್ಳುವಂಥದ್ದು ಹೀಗೆ ಎಂಬುದನ್ನು ಧರ್ಮರಾಜ ತನ್ನ ಉತ್ತರದಲ್ಲಿ ಕೊಟ್ಟಿದ್ದಾನೆ ಎಂಬುದಾಗಿ ನಾವು ಭಾವಿಸಬೇಕು. ಎಲ್ಲರಿಗೂ ನಮಸ್ಕಾರ.